ಸ್ನೇಹಿತರೆ, ಇದೊಂದು ಕಾಡಿನಲ್ಲಿದ್ದ ಸಾಧು ಮತ್ತು ಯುವತಿಯ ದಂತಕಥೆ. ಅಲ್ಲೊಬ್ಬ ವಯಸ್ಸಾಗಿದ್ದ ಸಾಧು ತನ್ನ ಚಿಕ್ಕ ಗುಡಿಸಲಿನಲ್ಲಿ ವಾಸವಾಗಿದ್ದನು. ಒಂದು ದಿನ ರಾತ್ರಿ ಜೋರಾದ ಗುಡುಗುಮಿಂಚಿನ ಮಳೆ ಸುರಿಯುವ ಸಂದರ್ಭದಲ್ಲಿ ಈ ಕಥೆ ಆರಂಭವಾಗುತ್ತದೆ. ಸುತ್ತೆಲ್ಲ ನೋಡಿದರೂ ಗಾಢವಾದ ಕತ್ತಲು ಆವರಿಸಿತ್ತು. ಆಕಾಶದಿಂದ ಮಿಂಚಿನ ಬೆಳಕು ಮಾತ್ರ ಬಂದು ಹೋಗುತ್ತಿತ್ತು. ಗುಡುಗಿನ ಶಬ್ದ ಕೇಳುತ್ತಲೇ ಇತ್ತು. ಇಂತಹ ಸಮಯದಲ್ಲಿ ಸಾಧು ತನ್ನ ಗುಡಿಸಿಲಿನ ಬಾಗಿಲನ್ನು ಭದ್ರವಾಗಿ ಮುಚ್ಚಿ ಕುಳಿತಿದ್ದನು. ಇದ್ದಕ್ಕಿದ್ದಂತೆ ಬಾಗಿಲ ಹತ್ತಿರ ಶಬ್ದ ಕೇಳಲು ಆರಂಭವಾಯಿತು. ಇಷ್ಟು ಗಾಢರಾತ್ರಿಯಲ್ಲಿ ಭಯಂಕರ ಗುಡುಗುಮಿಂಚಿರುವಾಗ ಇಲ್ಲಿಗೆ ಯಾರು ಬಂದಿದ್ದಾರೆ ಎಂದು ಆಶ್ಚರ್ಯಗೊಂಡನು. ಯಾರಾದರೂ ದಾರಿಹೋಕರು ಇರಬಹುದು, ಮಳೆಯಿಂದ ರಕ್ಷಣೆಗಾಗಿ ಬಂದಿರಬಹುದು ಎಂದು ಧೈರ್ಯ ಮಾಡಿ ಬಾಗಿಲು ತೆರೆದನು. ತಕ್ಷಣವೇ ಅವನ ಕಣ್ಣಿಗೆ ಕಂಡಿದ್ದು ಒಬ್ಬಳು ಸುಂದರವಾದ ಯುವತಿ. ಅವಳ ಬಟ್ಟೆಗಳು ಜೋರಾದ ಮಳೆಗೆ ಸಂಪೂರ್ಣವಾಗಿ ನೆನೆದಿದ್ದವು. ಮಿಂಚಿನ ಬೆಳಕಿಗೆ ಅವಳು ಸಂಪೂರ್ಣವಾಗಿ ಗೋಚರಿಸಿದಳು. ಅವಳ ಸೌಂದರ್ಯ, ಯೌವನವೂ ಚೆನ್ನಾಗಿ ಕಾಣಿಸುತ್ತಿತ್ತು. ಸಾಧು ಆಶ್ಚರ್ಯದಿಂದ, ಹೇ ಹುಡುಗಿ, ನಿನ್ಯಾರಮ್ಮ? ಇಷ್ಟು ದೊಡ್ಡ ಕಾಡಿನಲ್ಲಿ ಭಯಂಕರ ರಾತ್ರಿ ಮತ್ತು ಜೋರಾದ ಮಳೆಯಲ್ಲಿ ಇಲ್ಲೇನು ಮಾಡುತ್ತಿರುವೆ ಎಂದು ಕೇಳಿದನು. ಆ ಯುವತಿ ಭಯಭೀತಳಾಗಿರುವ ಧ್ವನಿಯಲ್ಲಿ, ಸ್ವಾಮಿ, ನಾನು ಕಾಡಿನ ಪಕ್ಕದ ಊರಿನಲ್ಲಿ ವಾಸಿಸುವವಳು. ಯಾರೋ ನನ್ನ ಹಿಂದೆ ಓಡಿಸಿಕೊಂಡು ಬಂದರು. ಅದರಿಂದ ನಾನು ಹೆದರಿ ಓಡೋಡಿ ಬಂದೆ. ದಯವಿಟ್ಟು ನನಗೆ ರಕ್ಷಣೆ ಕೊಡಿ ಎಂದು ಕೇಳಿಕೊಳ್ಳುತ್ತಾ ನಡುಗುವ ಧ್ವನಿಯಲ್ಲಿ ಹೇಳಿದಳು. ಸಾಧು ಅವಳನ್ನು ಒಳಗೆ ಕರೆದು ಸಮಾಧಾನದಿಂದ ಕೂರಿಸಿ ಅವಳ ಸಂಪೂರ್ಣವಾದ ಕಥೆಯನ್ನು ಕೇಳಲು ಆರಂಭಿಸಿದನು. ಯುವತಿ ಚಳಿಗೆ ನಡುಗುತ್ತಾ, ನಾನು ಪಕ್ಕದಲ್ಲಿರುವ ಊರಿನ ಶ್ರೀಮಂತನ ಮಗಳು. ನನ್ನ ಅಪ್ಪ ಅಮ್ಮ ಅಗಲಿದ್ದಾರೆ. ಅವರ ಅಗಲಿಕೆಯ ನಂತರ ಜನರು ನನ್ನ ಸೌಂದರ್ಯಕ್ಕೆ ಮನಸೋತಿದ್ದಾರೆ. ನನ್ನನ್ನು ಹುಡುಕಿ ಗೌರವ ಹಾಳು ಮಾಡಬೇಕು ಎಂದು ಬಯಸುತ್ತಿದ್ದಾರೆ. ಅಪವಿತ್ರಗೊಳಿಸುವುದು ಅವರ ಗುರಿಯಾಗಿದೆ. ನಾನು ಇದರಿಂದ ತಪ್ಪಿಸಿಕೊಂಡು ಓಡುತ್ತಾ ಬಂದೆ. ನಿಮ್ಮ ಗುಡಿಸಲು ಕಾಣಿಸಿದ ತಕ್ಷಣ ಸಹಾಯ ಸಿಗಬಹುದು ಎಂದು ಬಾಗಿಲು ಬಾರಿಸಿದ್ದೆ ಎಂದಳು. ಅವಳು ಮಾತುಗಳನ್ನು ಗಮನವಹಿಸಿ ಕೇಳಿದ ಸಾಧು ಇವಳ ಮಾತಿನಲ್ಲಿ ಏನೋ ರಹಸ್ಯ ಅಡಗಿದೆ ಎಂದು ಅಂದುಕೊಂಡನು. ಇವಳ ಆಗಮನದಿಂದ ಬೇರಾವುದೇ ಗೂಢರಹಸ್ಯ ಅಡಗಿರಬಹುದೇ ಎಂದು ಯೋಚಿಸಲು ಆರಂಭಿಸಿದನು. ಗುಡಿಸಲಿನ ಮೂಲೆಯೊಳಗೆ ಎಣ್ಣೆಯ ದೀಪ ಉರಿಯುತ್ತಿತ್ತು. ಅವರಿಬ್ಬರೂ ಒಳಗೆ ಕುಳಿತಿದ್ದರು. ಆ ಸಾಧು ತುಂಬಾ ವರ್ಷಗಳಿಂದ ಆ ಗುಡಿಸಲಿನಲ್ಲಿ ಒಂಟಿಯಾಗಿಯೇ ವಾಸವಿದ್ದನು. ಆದರೆ ಇಂದು ಅವನ ಗುಡಿಸಲಿಗೆ ಸುಂದರವಾದ ಯುವತಿಯ ಆಗಮನವಾಗಿದೆ. ತಾನೇನು ತೊಂದರೆಗೆ ಸಿಲುಕದಿರಬೇಕು ಎಂದು ಯೋಚಿಸುತ್ತಿದ್ದನು. ಇಷ್ಟೆಲ್ಲಾ ಯೋಚನೆಗಳು ಅವನ ಮನಸ್ಸಿನಲ್ಲಿ ಕ್ಷಣಮಾತ್ರದಲ್ಲಿಯೇ ಬಂದು ಹೋಗುತ್ತಿದ್ದವು. ಇದ್ದಕ್ಕಿದ್ದಂತೆ ಆ ಯುವತಿ, ಹೇ ಸ್ವಾಮಿ, ನಾನು ತುಂಬಾ ಹೆದರಿಕೊಂಡಿದ್ದೇನೆ. ಇವತ್ತು ನಿಮ್ಮ ಗುಡಿಸಲಿನಲ್ಲಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಡ್ತೀರಾ ಇಲ್ವಾ ಎಂದು ಕೇಳಿದಳು. ಆಗ ಸಾಧು ಕೂಡ ಇದನ್ನೇ ಬಯಸುತ್ತಿದ್ದ. ತಕ್ಷಣ ಸಂತಸದಿಂದ, ಖಂಡಿತ, ಇವತ್ತು ಒಂದು ರಾತ್ರಿ ನನ್ನ ಗುಡಿಸಲಿನಲ್ಲಿ ಉಳಿದುಕೊಳ್ಳಬಹುದು ಎಂದು ಹೇಳಿದನು. ಆ ರಾತ್ರಿ ಜೋರಾದ ಮಳೆ ಸುರಿಯುತ್ತಲೇ ಇತ್ತು. ತುಂಬ ರಾತ್ರಿಯಾಗಿದ್ದರಿಂದ ಗಾಢವಾದ ಕತ್ತಲು ಮತ್ತಷ್ಟು ಆವರಿಸಿತ್ತು. ಹುಡುಗಿ ಕಂಬಳಿಯ ಮೇಲೆ ಮಲಗಲು ನಿರ್ಧರಿಸಿದಳು.
ಸಾಧು ನಿದ್ದೆ ಬಾರದೆ ಎದ್ದು ಕುಳಿತಿದ್ದ. ಅವನ ಹೃದಯ ಏರಿಳಿತಗೊಂಡು ಚಡಪಡಿಸುತ್ತಿತ್ತು. ವಿಚಿತ್ರವಾದ ಭಾವನೆ ಬಂತು. ಸಾಕಷ್ಟು ವರ್ಷಗಳಿಂದ ಮಲಗಿದ್ದ ಆಲೋಚನೆಗಳು ಎಚ್ಚರಗೊಂಡವು. ಪ್ರೀತಿಯ ಜಗತ್ತು ಎಚ್ಚರಗೊಂಡು ಯೌವನ ನಗುತ್ತಿತ್ತು.
ಈ ರಾತ್ರಿ ಹೇಗೆ ಕಳೆಯುತ್ತದೆ, ಮುಂದೇನು ಮಾಡಬೇಕು ಎಂದು ಯೋಚಿಸುತ್ತಾ ನಿದ್ದೆಗೆ ಕಣ್ಣು ಮುಚ್ಚಿ ಪ್ರಯತ್ನಿಸಿದನು. ಆದರೆ ನಿದ್ದೆಯೇ ಬಾರದಾಗಿತ್ತು. ಇಷ್ಟು ದಿನಗಳಿಂದ ಶಾಂತವಾಗಿದ್ದ ಹೃದಯ ಈಗ ಜೋರಾಗಿ ಬಡಿಯಲು ಆರಂಭಿಸಿತ್ತು. ಭಾವನೆಗಳೆಲ್ಲ ಜಾಗೃತಗೊಂಡು ಮುಖದ ಮೇಲೆ ಹೊಳಪು ಮೂಡಿತ್ತು. ಇನ್ನೇನು ನಿದ್ದೆ ಬರಬೇಕು, ಅಷ್ಟರಲ್ಲೇ ಅಳುವ ಧ್ವನಿ ಕೇಳಿಸಿತು. ಏನಾಯ್ತು ಎಂಬಂತೆ ಎದ್ದು ಆಶ್ಚರ್ಯದಿಂದ ಯುವತಿಯ ಬಳಿಗೆ ಹೋದನು. ಅವಳು ಅಳುತ್ತಿರುವುದನ್ನು ನೋಡಿ, ಏನಾಯ್ತು, ಯಾಕೆ ಅಳ್ತಾ ಇದ್ದೀಯಾ ಎಂದು ಕೇಳಿದಾಗ ಯುವತಿ ಹೆದರಿಕೊಂಡು, ನನ್ನ ಜೀವನದಲ್ಲಿ ಏನೋ ಘಟನೆಗಳು ಸಂಭವಿಸಿವೆ, ನಾನು ಯಾರೊಂದಿಗೂ ಹೇಳಲು ಸಾಧ್ಯವಿಲ್ಲ ಎಂದು ಉತ್ತರಿಸಿದಳು. ಈ ಮಾತನ್ನು ಕೇಳಿದ ತಕ್ಷಣ ಆಶ್ಚರ್ಯದಿಂದ, ನನ್ನ ಹತ್ತಿರ ಹೇಳಲಾರದ ವಿಷಯ ಯಾವುದದು? ನೀನು ಯಾವ ರಹಸ್ಯವನ್ನು ಮುಚ್ಚಿಟ್ಟಿದ್ದೀಯಾ ಎಂದು ಕೇಳಿದಾಗ ಆ ಯುವತಿ ನಡುಗುತ್ತಾ, ನಾನು ಬಲು ಕೆಟ್ಟ ಯುವತಿ, ನಾನು ಒಳ್ಳೆಯವಳಲ್ಲ, ಯಾವೊಂದು ಒಳ್ಳೆಯ ಕೆಲಸವನ್ನೂ ಮಾಡುವುದಿಲ್ಲ ಎಂದು ಹೇಳಿದಳು. ಇದನ್ನು ಸಾಧು ಕುತೂಹಲದಿಂದ ಕೇಳುತ್ತಿದ್ದ. ನಂತರ ಅವಳ ಬಾಯಿಂದ ಬಂದ ಇನ್ನೊಂದು ಮಾತನ್ನು ಕೇಳಿ ಅವನಿಗೆ ನಿಂತ ನೆಲವೇ ಜಾರಿದಂತಾಯಿತು. ಅವನ ಮುಖವನ್ನು ನೋಡುತ್ತಾ, ನಾನು ಸಾಧಾರಣ ಹುಡುಗಿಯಲ್ಲ, ನಾನೊಬ್ಬಳು ಆತ್ಮ ಎಂದು ಹೇಳಿದಳು. ಇದನ್ನು ಕೇಳಿದ ತಕ್ಷಣ ಸಾಧುಗೆ ಸಾಮಾನ್ಯವಾದಿ ಭಯ ಆರಂಭವಾಯಿತು. ಗಾಬರಿಯಿಂದ, ನೀನು ಆತ್ಮವೆಂದು ನಾನು ಹೇಗೆ ನಂಬಲಿ? ಇದನ್ನು ನನಗೆ ಯಾರು ದೃಢೀಕರಿಸಬೇಕು ಎಂದು ಕೇಳಿದನು. ಇದನ್ನು ಕೇಳಿದ ಯುವತಿ ತನ್ನ ಕಥೆಯನ್ನು ಹೇಳಲು ಆರಂಭಿಸಿದಳು. ಇದು ತುಂಬಾ ಹಳೆಯದಾದ ಕತೆ. ನಾನು ಪಕ್ಕದ ಊರಿನಲ್ಲಿ ರಾಣಿಯಾಗಿದ್ದೆ. ನನ್ನನ್ನು ಒಬ್ಬ ವ್ಯಕ್ತಿ ಮದುವೆಯಾಗಲು ಬಯಸುತ್ತಿದ್ದ. ಆದರೆ ನನಗೆ ಅವನೆಂದರೆ ಇಷ್ಟವಿರಲಿಲ್ಲ. ನನ್ನನ್ನು ಪಡೆಯಲು ಅವನು ಮಂತ್ರವಿದ್ಯೆ ಬಳಸಿದ. ಇದರಿಂದ ನಾನು ಅವನ ಜಾಲದಲ್ಲಿ ಬೀಳಬೇಕಾಯಿತು. ಅವನು ನನ್ನನ್ನು ಮದುವೆಯಾದ. ಆದರೆ ನನ್ನ ಗೌರವ, ಸಂತಸ ಅವನಿಗೆ ಅರ್ಪಿಸಲು ನನಗೆ ಇಷ್ಟವಿರಲಿಲ್ಲ. ಮೊದಲ ರಾತ್ರಿ ನಾನು ಅವನ ಹತ್ತಿರ ಬಿಟ್ಟುಕೊಳ್ಳಲಿಲ್ಲ. ಇದರಿಂದ ಕೋಪಗೊಂಡ ಅವನು ನನ್ನ ಕಥೆ ಮುಗಿಸಲು ಪ್ರಾರಂಭಿಸಿದ. ನನ್ನನ್ನು ಇಲ್ಲದಾಗಿಸುವಾಗ, ನಿನ್ನ ಆತ್ಮ ಯಾರಾದರೂ ಸಾಧುವಿನ ಜೊತೆ ಸೇರಿ ಸಂಪರ್ಕ ಹೊಂದಿದ ನಂತರ ಮಾತ್ರ ಮುಕ್ತಿ ಸಿಗುತ್ತದೆ, ಇಲ್ಲವಾದರೆ ಸಾಧ್ಯವಾಗುವುದಿಲ್ಲ ಎಂದು ಹೇಳಿದನು. ಈ ಮಾತನ್ನು ಕೇಳಿದ ತಕ್ಷಣ ಸಾಧುಗೆ ನಡುಕ ಹುಟ್ಟಿತು. ಇತ್ತ ಯುವತಿ ಅವನ ಕೈ ಹಿಡಿದು, ನಾನು ಸುಳ್ಳು ಹೇಳುತ್ತಿಲ್ಲ, ಈ ರಾತ್ರಿ ನನ್ನೊಡಿಗೆ ಕಳೆದರೆ, ಮಲಗಿದರೆ ನಾನು ಶಾಶ್ವತವಾಗಿ ಈ ಕಾಡಿನಲ್ಲಿ ಸುತ್ತಾಡುತ್ತಾ ಇರುತ್ತೇನೆ ಎಂದು ತಿಳಿಸಿದಳು. ಇದನ್ನು ಕೇಳಿ ಸಾಧು ಹೃದಯ ಜೋರಾಗಿ ಬಡಿದುಕೊಳ್ಳಲು ಆರಂಭಿಸಿತು. ಯುವತಿ ತನ್ನ ಮೃದುವಾದ ಕೈಗಳಿಂದ ಅವನನ್ನು ಸ್ಪರ್ಶಿಸುತ್ತಿದ್ದಳು. ಆದರೆ ಸಾಧು ಚಿಂತೆಯಲ್ಲಿ ಮುಳುಗಿದ್ದ. ಇಷ್ಟರಲ್ಲಿ ಹೊರಗಿಂದ ಯಾವುದೋ ಗಂಡಸಿನ ಜೋರಾದ ಧ್ವನಿ ಕೇಳಿಸಿತು. ಸಾಧು ತಕ್ಷಣ ಹೊರಗೆ ಹೋಗಿ ನೋಡಿದಾಗ ಯಾರೋ ಒಬ್ಬ ವ್ಯಕ್ತಿ ದೂರದಲ್ಲಿ ನಿಂತಿದ್ದರು.
ಗುಡಿಸಲಿನ ಒಳಗೆ ನೋಡಿದಾಗ ಯುವತಿ ಮೌನವಾಗಿ ನಿಂತು ಸಾಧುವನ್ನು ನೋಡುತ್ತಿದ್ದಳು. ಅವಳು ಏನೂ ಮಾತನಾಡದೇ ಇದ್ದಾಗ ದೂರದಲ್ಲಿದ್ದ ವ್ಯಕ್ತಿ ಜೋರಾಗಿ ಮಾತನಾಡಲು ಆರಂಭಿಸಿದ.
ಆ ಯುವತಿಯನ್ನು ನಾನೇ ನಿನ್ನ ಬಳಿಗೆ ಕಳುಹಿಸಿದ್ದೇನೆ ಎಂದು ಜೋರಾಗಿ ನಗಲು ಆರಂಭಿಸಿದ. ಮಹಾನ್ ಸಾಧುಗಳಾದ ನೀವು ನನ್ನ ಜಾಲದಲ್ಲಿ ಸಿಲುಕಿದ್ದೀರಿ ಎಂದು ಹೇಳಿದ. ಇದನ್ನು ಕೇಳಿದ ಸಾಧು, ನಿಮ್ಮ ಈ ಮಂತ್ರಕ್ಕೆ, ನಿಮ್ಮ ಈ ವಿದ್ಯೆಗೆ ನಾನು ಹೆದರುವವನಲ್ಲ. ಸುಂದರ ಯುವತಿಯನ್ನು ನೋಡಿದ ತಕ್ಷಣ ದಾರಿ ತಪ್ಪುತ್ತೇನೆ ಎಂದು ನೀವು ಭಾವಿಸಿದ್ದೀರಿ ಎಂದು ನಗುತ್ತಾ ಉತ್ತರಿಸಿದನು. ಈ ಮಾತುಗಳನ್ನು ಕೇಳಿದ ತಕ್ಷಣ ಯುವತಿ ನೆಲ ನೋಡಿದಳು. ಹೊರಗೆ ನಿಂತಿದ್ದ ವ್ಯಕ್ತಿ ಕೂಡ ನಾಚಿಕೆ ಪಡುವಂತೆ ನೋಡುತ್ತಿದ್ದ. ತಕ್ಷಣ ಜೋರಾಗಿ, ನಿಮ್ಮಲ್ಲಿ ಮಾನವೀಯ ಭಾವನೆಗಳೇ ಇಲ್ಲವೇ? ನೀವು ನನ್ನ ಈ ಜಾಲದಿಂದ ಪಾರಾಗಲು ಸಾಧ್ಯವೇ ಇಲ್ಲ ಎಂದು ಕೂಗಿದನು. ಸಾಧು ಕಣ್ಣು ಮುಚ್ಚಿ ಮಂತ್ರಪಠಿಸಿ ಅವರ ಕಡೆ ಕಣ್ಣು ಬಿಟ್ಟು ನೋಡುತ್ತಾ, ನಿಮ್ಮ ಮೋಸಕ್ಕೆ ನನ್ನನ್ನು ಎಳೆಯುವುದು ಅಸಾಧ್ಯ ಎಂದು ಹೇಳಿದರು. ಯುವತಿಯ ಕಣ್ಣುಗಳು ನೀರಿನಿಂದ ತುಂಬಿದ್ದವು. ತಾನು ಏನು ಮಾಡುತ್ತಿದ್ದೀನಿ ಎಂಬ ಯೋಚನೆ ಅವಳಲ್ಲಿ ಹುಟ್ಟಿತು. ಸಾಧು ಅವಳ ಹತ್ತಿರ ಬಂದು, ನೀನು ಏನು ಮಾಡಲು ಹೊರಟಿದ್ದೆ? ನಾನು ಎಂದೆಂದಿಗೂ ಇನ್ನೊಬ್ಬರನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದವನಲ್ಲ. ಆದರೂ ನೀನೇಕೆ ನನಗೆ ಅಪವಿತ್ರ ಮಾಡಲು ಬಯಸಿದ್ದೆ? ನೀನು ಏನು ಮಾಡುತ್ತಿದ್ದೆ? ಇನ್ನೊಮ್ಮೆ ಯೋಚಿಸು, ನಿನ್ನ ನಿಯಂತ್ರಣದಲ್ಲಿರು ಎಂದು ಹೇಳಿದರು. ಹೊರಗೆ ನಿಂತಿದ್ದ ವ್ಯಕ್ತಿ ಜೋರಾಗಿ ನಗುತ್ತಲೇ ಇದ್ದನು. ಆದರೆ ಧೈರ್ಯವಂತ ಸಾಧು ಯುವತಿಯ ಎದುರು ನಿಂತು, ನೀನು ಏಕಾಂಗಿಯಾಗಿ ಹೋರಾಡಿ ಮುಕ್ತಿ ಪಡೆಯು. ಎಲ್ಲಕ್ಕೂ ಮುಕ್ತಿ ಇದ್ದೇ ಇರುತ್ತದೆ. ನೀನು ಸ್ವಲ್ಪ ಕಾಯಬೇಕು. ನೀನು ಹೊರಗೆ ನಿಂತಿರುವ ವ್ಯಕ್ತಿಯ ಮಾತು ಕೇಳಿದರೆ ನಿನಗೆ ಖಂಡಿತವಾಗಿಯೂ ಶಾಂತಿ ದೊರಕುವುದಿಲ್ಲ. ನಿನ್ನ ಜೀವನಕ್ಕೆ ನೀನೇ ಹೋರಾಡಬೇಕು. ನಿನಗೆ ಯಾವ ವ್ಯಕ್ತಿಯ ಸಹಾಯ ಬೇಕಿಲ್ಲ ಎಂದು ಹೇಳಿದರು. ನಂತರ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ನಿಮ್ಮ ಮಾತು ನಿಜ ಸ್ವಾಮಿ, ನನ್ನ ಜೀವನದ ದಾರಿಯನ್ನು ನಾನೇ ಕಂಡುಕೊಳ್ಳಬೇಕು ಎಂದಳು. ಈ ಮಾತುಗಳನ್ನು ಹೇಳಿದ ನಂತರ ಅವಳು ಗುಡಿಸಲಿನಿಂದ ಹೊರಬಂದು ದೂರದಲ್ಲಿ ನಿಂತಿರುವ ವ್ಯಕ್ತಿಯ ಕಥೆಗೆ ಚುಕ್ಕಿ ಇಡುತ್ತೇನೆ ಎಂದು ಜೋರಾಗಿ ಹೇಳಿದಳು. ಆಗ ದೂರದಲ್ಲಿ ನಿಂತಿದ್ದ ವ್ಯಕ್ತಿ ಭಯಭೀತನಾಗಿ, ಇಲ್ಲ, ಸಾಧ್ಯವಿಲ್ಲ ಎಂದನು. ಆದರೆ ಕೆಲವೇ ಕ್ಷಣಗಳಲ್ಲಿ ಅವನ ಕಥೆಗೆ ಚುಕ್ಕಿಯಿಟ್ಟು ಬಂದ ಯುವತಿ ಸಾಧುವಿನ ಪಾದಗಳಿಗೆ ನಮಸ್ಕರಿಸಿದಳು. ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಆರಂಭಿಸಿದಳು. ಸ್ವಾಮಿ, ನಾನು ಆ ವ್ಯಕ್ತಿಯ ಮಾತು ಕೇಳಿ ತಪ್ಪು ಮಾಡುತ್ತಿದ್ದೆ. ನಿಮ್ಮ ಮಾತಿನಿಂದ ನಾನು ಮುಕ್ತಿ ಪಡೆಯುವಂತಾಯಿತು ಎಂದು ಕೃತಜ್ಞತೆ ಸಲ್ಲಿಸಿ, ನಾನಿನ್ನು ಹೋಗುತ್ತೇನೆ ಸ್ವಾಮಿ, ಅಪ್ಪಣೆ ಕೊಡಿ ಎಂದು ಕೇಳಿದಳು. ಆಗ ಸಾಧು, ಹೋಡಿ ಬಾ ಎಂದು ಆಶೀರ್ವಾದಿಸಿದನು. ತಾನು ಬಂದ ದಾರಿಗೆ ಪಯಣ ಆರಂಭಿಸಿದಳು. ಈ ಕಥೆ ಇಲ್ಲಿಗೆ ಮುಕ್ತವಾಯಿತು ಸ್ನೇಹಿತರೆ. ಮತ್ತೆ ಮುಂದಿನ ರೋಚಕ ಕಥೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಶುಭದಿನ.